ಸರ್, ಈಗ ಪ್ರಿನ್ಸೆಸ್ ರಸ್ತೆ
ಸರ್, ಪ್ರಿನ್ಸೆಸ್ ರೋಡ್ ಸಂಬಂಧಪಟ್ಟಂಗೆ ನಿನ್ನೆ ನೀವು ಪ್ರತಿಭಟನೆಯಲ್ಲಿ ಭಾಗಿಯಾಗಲಿಲ್ಲ ಸರ್, ಬಟ್ BJP ಅವರು ಪ್ರತಿಭಟನೆ ಮಾಡಿದ್ದಾರೆ.
ಹೌದು, ನಿಜ. ನಾನು ನಿನ್ನೆ ಅಂದರೆ ಮೊನ್ನೆ ಸಾಯಂಕಾಲನೇ ಇವರು ಆಯುಕ್ತರ ಮುಂದೆ ನಾನು ಹೋಗ್ಬಿಟ್ಟು ಏನೇನು ದಾಖಲೆಗಳಿದೆ ಕೊಟ್ಟೆ. ನಿನ್ನೆ ನಮ್ಮ ನಿಮ್ಹಾನ್ಸಲ್ಲಿ ಇವರು ಮಾನ್ಯ ಇದು ರಾಷ್ಟ್ರಪತಿಯವರು ಬಂದಿರೋ ಕಾರಣಕ್ಕಾಗಿ ಅಲ್ಲಿ ಹೋಗಬೇಕಾಗಿತ್ತು. ಆದರೆ ನಾನು ಆಗಲೇ ಹೇಳಿದೆ ನಮ್ಮ ಬಿ ಜೆ ಪಿನ ಎಲ್ಲ ಮುಖ ಮುಖಂಡ್ರ ಮುಖಂಡರಿಗೆ ಮತ್ತು ಕಾರ್ಯಕರ್ತರಿಗೆ, ನಮ್ಗೆ ಬರೋಕ್ಕಾಗಲ್ಲ, ಆದರೆ ನಿಮ್ಮ ಪ್ರತಿಭಟನೆ ಮುಂದುವರಿಲಿ ಅಂತ. ಇದೇನು ಅರಮನೆಗೆ ಸಂಬಂಧಪಟ್ಟಿರೋ ವಿಷಯ ಅಲ್ಲ, ಇದು ಸಮಸ್ತ ಮೈಸೂರಿನವರು, ಸಮಸ್ತ ಕರ್ನಾಟಕದವ್ರು ಸೇರಿರುವಂಥದ್ದು ವಿಷಯ. ಅವರು ಇದು ಈ ಲೆಗಸಿ ಇರೋದು ಪ್ರತಿಯೊಬ್ಬರದ್ದು ಸಹ. ಆ ನಿಟ್ಟಿನಲ್ಲಿ ಅವರು ಮುಂದುವರಿತಾ ಇದ್ರು. ನಮ್ಮ ಬೆಂಬಲ ಯಾವಾಗಲೂ ಇದ್ದೇ ಇದೆ.
ಅವ್ರು ಕನ್ವಿನ್ಸ್ ಆಗಿದ್ದಾರೆ ಅಂತ ಅನ್ಕೋತೀರ ತಮ್ಮ ಡಾಕ್ಯುಮೆಂಟ್ಸ್ಗೆ?
ಅವ್ರು ಕನ್ವಿನ್ಸ್ ಆಗೋದು ಇಲ್ವೋನೋ ನಮಗೇನು ಅದು ಮುಖ್ಯ ಅಲ್ಲ. ನಮಗೆ ಕಾನೂನಾತ್ಮಕವಾಗಿ ಏನು ನಿಜ ಸತ್ಯ, ಆಗಲೇ ನಾಮಕರಣ ಆಗಿರುವಂಥದ್ದು ರೋಡು, ಅವ್ರನ್ನ ಗುರುತಿಸಿ ಏನು ಕಾನೂನು ಮತ್ತು ಅವರ ನೀತಿ ನಿಯಮ ಮೂಲಕ ಕೆಲಸ ಮಾಡಲಿ ಅಂತ ನಮ್ಮ ಆಸೆ.
ಯಾಕಂದ್ರೆ ಅವ್ರು ಮೊನ್ನೆನೇ ಒಂದು ಹೇಳ್ತಾ ಇದ್ರು, ಕೆಲವೊಂದನ್ನು ಬದಲಾಯಿಸ್ಬೋದು ನಾವು, ಆ ಸ- ಆ ಇದ್ರಲ್ಲೂ ಕೂಡ ನಿಯಮದಲ್ಲಿ ಇದೆ ನಮ್ಮ ಹತ್ರ ಅಂತ ಕೂಡ ಹೇಳ್ತಾರೆ.
ಕಾನೂನಲ್ಲಿ ಅವಕಾಶ ಇದೆ ಅಂತ ಸರ್.
ಅಲ್ಲಿಗೆ ಬದಲಾಯಿಸೋ ಮೂಡಲ್ಲಿ ಇದ್ದಂಗೆ ಇದಾರಲ್ವಾ ಅಂತ ಅವ್ರು ಬದಲಾಯಿಸೋದು ಕೂಡ ತಪ್ಪಾಗಲ್ಲ ಅಂತ.
ಬದಲಾಯಿಸ್ಬೋದು ಅಂತ ಇಲ್ಲಿಗೆ ಅದಕ್ಕೆ ಯಾವುದೋ ಒಂದು ಮುಖ್ಯವಾದ ಕಾರಣ ಇರಬೇಕು. ಇಲ್ಲಿ ಜನರ ಹಿತಕ್ಕಾಗಿ ಶುರುವಾಗಿರುವಂಥದ್ದು ಅನೇಕ ಸಂಸ್ಥೆಗಳು ಪ್ರಿನ್ಸೆಸ್ ಕೃಷ್ಣಾಜಮಣಿ ಅವರ ಹೆಸರಿಂದಾನೇ ಶುರು ಆಗಿರೋದು. ಸಮಾಜದ ಹಿತಕ್ಕಾಗಿ ಆ ನೆನಪಿನಲ್ಲಿ ಅವರ ಹೆಸರನ್ನು ಇಟ್ಟಿದ್ದಾರೆ. ಇದೆಲ್ಲನೂ ಕೂಡ ಲೆಗಸಿ ಮೈಸೂರಿನ ಪಾರಂಪರೆ ಗುರುತಿಸ್ದೇನೆ ಅವ್ರದ್ದೇ ಆದ ಒಂದು ಇತಿಹಾಸ ಸೃಷ್ಟಿ ಮಾಡೋಕ್ಕೆ ಹೋಗ್ತಾ ಇದ್ರೆ ಅದು ತಪ್ಪು ಅಂತ ನಾವು ಹೇಳ್ತಾ ಇದ್ದೀವಿ.
ಸರ್, ಇಷ್ಟೆಲ್ಲ ದಾಖಲಾತಿ ಕೊಟ್ಟರು ಕೂಡ ಕಾಂಗ್ರೆಸ್ನವರು ಈವರೆಗೆ ಅಧಿಕೃತ ದಾಖಲಾತಿಗಳಿಲ್ಲ ಅಂತ ಹೇಳ್ತಾರೆ ಸರ್ ಅವರು.
ಅದು ನೀವೇ ಅವ್ರಿಗೆ ಮತ್ತೊಮ್ಮೆ ನಾವು ತಿರ್ ತಿರ್ಗಾ ಒತ್ತಾಯಿಸ್ತಾ ಇರ್ತೀವಿ. ಆದರೆ ಅದಕ್ಕೂ ಕೂಡ ಅಂದರೆ ಮುಂದೆನೇ ಸಾಕ್ಷಿ ಕಾಣುವ ಒಂದು ಸಂದರ್ಭದಲ್ಲಿ ಅವರು ಏನು ಅದಕ್ಕೆ ಸ್ಪಷ್ಟತೆಯನ್ನು ಕೊಡದೇ ಇರೋ ಕಾರಣಕ್ಕಾಗಿ ನಾವೇನು ಇನ್ನೊಂದು ನಾವು ಕಾನೂನಾತ್ಮಕವಾದ ಹೋರಾಟನೇ ಮಾಡಬೇಕಾಗತ್ತೆ.
ಅಲ್ಲ, ಇಷ್ಟೆಲ್ಲ ಹೋರಾಟದ ನಡುವೆಯೂ ಕೂಡ ಅವ್ರು ಏನಾದ್ರು ರಸ್ತೆಗೆ ಹೆಸರಿಡ್ತೀನಿ ಅಂತ ಹೇಳಿದ್ರೆ ಸರ್ ಹೋರಾಟ ಆಗಿರುತ್ತೆ ಅಂತ.
ನಿಧಾನವಾಗಿ ಮತ್ತೆ ನೀವು ಟಾರ್
ಅವರಿಂದ ಏನು ಹೇಳಿಕೆ ಅಥವಾ ಅವರ ಏನು ನಿಲುವಲ್ಲಿ ಬದಲಾವಣೆ ಅಂತ ನಾನಂತೂ ನೋಡಿಲ್ಲ.
ಸರ್, ಈಗ ನಿಧಾನವಾಗಿ ಮತ್ತೆ.
ನೀವು ಗಿರವಿ ಇಟ್ಟು ಬಿಡಿಸ್ಕೊಳಕ್ಕಾಗ್ದಿರೋ ಆಭರಣನ ಎಸ್ ಡಿಜೆ ಗೋಲ್ಡ್ ಕಂಪನಿಯವರು ಬಿಡಿಸಿ ಮಾರುಕಟ್ಟೆಗಿಂತ ಅಧಿಕ ಬೆಲೆಗೆ ತಗೋತಿದ್ದಾರೆ. ಅಷ್ಟೇ ಅಲ್ಲ.
ಒಂದ್ ಕೂಪನ್ ಕಾರ್ಡ್ ಕೂಡ ಕೊಡ್ತಾ ಇದ್ದಾರೆ.